ಸರ್ಕಾರ ಕಣ್ಬಿಟ್ಟು ನೋಡೋದು ಅಷ್ಟಕ್ಕಷ್ಟೇ. ಅಪ್ಪಿತಪ್ಪಿ ನೋಡಿದ್ರೂ ಒಂದಷ್ಟು ಭರವಸೆಯನ್ನ ಕೊಡುತ್ತೆ. ಆದ್ರೆ ಆ ಭರವಸೆಗಳು ಭರವಸೆಗಳಾಗಿಯೇ ಉಳಿತಾವೆ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇಲ್ಲಿದೆ ನೋಡಿ.
ಈ ಗ್ರಾಮ ನೋಡಿ ಪಾಳ್ಬಿದ್ದಂತೆ ಕಾಣ್ತಿದೆ. ರಸ್ತೆ, ಚರಂಡಿ ಯಾವುದೂ ಇಲ್ಲ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಅವ್ಯವಸ್ಥೆಯ ಆಗರ. ಇದು ಯಾವುದೋ ಒಂದು ಗ್ರಾಮದ ಪರಿಸ್ಥಿತಿಯಲ್ಲ. Madikeri ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಜನಾರ್ದನಹಳ್ಳಿ, ಮಾವಿನಹಳ್ಳಿ ಹಾಗೂ ಮಾಗಡಿಹಳ್ಳಿ ಗ್ರಾಮದ ಜನರ ಗೋಳು. 1976ರಲ್ಲಿ ಹೇಮಾವತಿ ಜಲಾಶಯದಿಂದ ಮನೆಗಳನ್ನ ಕಳೆದುಕೊಂಡ ಈ ಜನರಿಗೆ ಹಿನ್ನೀರಿನಂಚಿನಲ್ಲಿ ಪುನರ್ವಸತಿ ಕಲ್ಪಿಸಲಾಗಿತ್ತು. ಆದರೆ ಮಳೆಗಾಲದಲ್ಲಿ ಇಡೀ ಗ್ರಾಮವೇ ಶೀತದಿಂದ ನಲುಗಿ ಹೋಗಿತ್ತು. ಜೊತೆಗೆ ಸಾಂಕ್ರಾಮಿಕ ರೋಗ ಭೀತಿ ಜನರನ್ನ ಆತಂಕಕ್ಕೀಡು ಮಾಡಿತು. 2006ರಲ್ಲಿ ಅಂದಿನ ಸರ್ಕಾರ ಇಡೀ ಗ್ರಾಮವನ್ನೇ ಸ್ಥಳಾಂತರ ಮಾಡುವ ಭರವಸೆ ನೀಡಿತ್ತು. ಆದರೆ ಸ್ಥಳಾಂತರ ಇರಲಿ, ಇರೋ ಜಾಗದಲ್ಲಿ ಕನಿಷ್ಠ ಸೌಲಭ್ಯವನ್ನು ಕಲ್ಪಿಸಿಲ್ಲ.
ಮನನಹಳ್ಳಿ, ಮಾವನಹಳ್ಳಿ, ಜನಾರ್ದನಹಳ್ಳಿ, ನೀರ್ಗುಂದ ಮುಕ್ಕಾಲು ಭಾಗ ನೀರು, ಕಾಲು ಭಾಗ ಭೂಮಿಲಿ ಇದೀವಿ ನಾವಿಲ್ಲಿ. ಹೇಮಾವತಿ ಬ್ಯಾಕ್ವಾಟ್ರು. ಅದರಲ್ಲಿ ಇರೋ ಜಮೀನು ಬೆಳೆ ಬೆಳಕು ಆನೆಗಳ ಪ್ರಾಬ್ಲಮ್ಮು, ಆನೆ ಹಾವಳಿ, ಮತ್ತು ಊರಲ್ಲಿ ವಾಸ ಇರೋಕ್ಕಾಗಲ್ಲ, ಸೊಳ್ಳೆ ಕಡ್ತ, ಶೀತ, ಮತ್ತು ರೋಡಿಲ್ಲ ನಮಗೆ, ಯಾವುದೇ ರೀತಿ ವೆಹಿಕಲ್ಗಳಿಲ್ಲ ಬರೋ ಸರ್ಕಾರದಿಂದ ಬರೋಂಥ ರೋಡಲ್ಲಿ ಎಲ್ಲ ತೊಂದರೆ ಆದ್ರಿಂದ ನಮಗೆ ಇಲ್ಲಿ ವಾಸ ಮಾಡೋಕ್ಕೂ ಆಗೋದಿಲ್ಲ. ಇರೋ ಅಂಥ ವಾಸ ಮಾಡೋಕ್ಕಾದ್ರೆ ಸರ್ಕಾರದಿಂದ ಸವಲತ್ತು ಯಾವುದೂ ಇಲ್ಲ.
ಇನ್ನು ತಾವು ಕೊಟ್ಟ ಭರವಸೆಯ ಬಗ್ಗೆ ಪರಿಶೀಲನೆಗೆಂದು ಸರ್ಕಾರ ಸಮಿತಿಯೊಂದನ್ನ ರಚಿಸಿದೆ. ಆ ಸಮಿತಿಯ ಅಧ್ಯಕ್ಷರಾಗಿರೋ ಶಾಸಕ ಎನ್ ರಾಜಣ್ಣ ಹಾಗೂ 15 ಸದಸ್ಯರ ತಂಡ ಕೊಡಗಿನ ಜನರಿಗೆ ಸರ್ಕಾರ ನೀಡಿದ್ದ ಭರವಸೆಯನ್ನ ಪರಿಶೀಲನೆ ನಡೆಸಿತು. ಈ ವೇಳೆ ಸರ್ಕಾರ ಕೊಟ್ಟ ಭರವಸೆ ಕೇವಲ ಭರವಸೆಯಾಗೇ ಉಳಿದಿರುವುದು ಬಯಲಾಗಿದೆ. ಹಾಗಾಗಿ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಶೀಘ್ರವೇ ವಿಧಾನಸಭೆಗೆ ವರದಿ ಕೊಡುವುದಾಗಿ ಹೇಳಿದ್ದಾರೆ.
ಬಹಳ ಇನ್ನೂ ಲೋ ಲೈಯಿಂಗ್ ಏರಿಯಾದಲ್ಲಿರ್ತಕ್ಕಂಥ ಕೆಲವರು ನಿರ್ಗತಿಕರು ಅಂದರೆ ಅವ್ರು ಯಾವುದು ಜಮೀನು ವಗೈರೆ ಇಲ್ಲದೆ ಇರುವಂಥವ್ರು ಹೊರಗಡೆ ನಮಗಿಲ್ಲಿ ಆಗ್ತಕ್ಕಂಥ ಅನಾನುಕೂಲ, ಶೀತದ ವಾತಾವರಣದಲ್ಲಿ ಬದುಕಲಿಕ್ಕೆ ಕಷ್ಟ ಇದೆ ಅಂತಕ್ಕಂಥದ್ದನ್ನು ಅವರು ಕೂಡ ಗಮನಕ್ಕೆ ತಂದಿದ್ದಾರೆ. ಅಂತಹ ಕುಟುಂಬಗಳು ಎಷ್ಟಿದಾವೆ ಅಂತೇಳಿ ಅದನ್ನು ಗುರುತಿಸಿ ಅವ್ರಿಗೂ ಕೂಡ ಏನಾದ್ರು ಹೊರಗಡೆ ಬೇರೆ ಜಾಗಗಳಲ್ಲಿ ಒಂದು ಪುನರ್ವಸತಿಯನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅಂತಲೂ ಕೂಡ ನಾವು ಭಾವಿಸ್ತಾ ಇದ್ದೇವೆ.
ಒಟ್ನಲ್ಲಿ ಕೊಟ್ಟ ಭರವಸೆಯನ್ನ ಸರ್ಕಾರ ಈಡೇರಿಸದೇ ಇರುವುದು ಜನರಲ್ಲಿದ್ದ ಅಲ್ಪ ಸ್ವಲ್ಪ ವಿಶ್ವಾಸವೂ ಹಾಳಾಗಿ ಹೋಗಿದೆ. ಇನ್ನಾದ್ರೂ ಅಧಿಕಾರಿಗಳು ತಮ್ಮ ಕಾರ್ಯವಿಧಾನ ಬದಲಾಯಿಸಿ ಜನರ ನೋವಿಗೆ ಸ್ಪಂದಿಸಬೇಕಿದೆ. ಈ ಭೇಟಿ ಕೂಡ ಕೇವಲ ಭರವಸೆಯಾಗಿ ಉಳಿಯದೆ ಕಾರ್ಯರೂಪಕ್ಕೆ ಬರಬೇಕಿದೆ. ಮಂಜುನಾಥ್, TV9, Kodagu.